ಯಾರಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಸರೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮವಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂತಹ ಯಾವ ನನ್ನಪ್ಪ ಜಗತ್ತನ್ನ ಸಂಚಾರ ಮಾಡಿ ಜಗದ ಮೇಲೆ ಇರುವಂತಹ ಕರಿತಿರಿ ಮಾನವರನ್ನ ಉದ್ಧಾರಗೈದಿರುವ
ಸುಕ್ಷೇತ್ರ ಯಾರಪ್ಪ? ಹೌದು.
ಜಗದ ರಕ್ಷಕ, ಜಗದ ಕರ್ತ, ಜಗದ ಪಾಲಕ, ಜಗದ ಜಂಗಮನಾಗಿರ್ತಕ್ಕಂಥ
ಯಾರಪ್ಪ?
ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರರ ಕರ್ತೃಗತಿ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸಿಕೊಂಡು ಏನೈತಪ್ಪ?
ಭೀಮಣ್ಣ ಯಾವ ರೇವಣ ಸಿದ್ದೇಶ್ವರರಿಗೆ ಒಬ್ಬ ಆತ್ಮೀಯ ಶಿಷ್ಯ ಅದಾನ.
ಯಾರಪ್ಪ ಅವರು?
ಬಾಲಬರಮೈ ದೇವರ ಸುತ ಸೂರಮ ದೇವಿಯ ಸಂಜಾತ ಕಳವಿನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ
ಹಿರಿಯ ಹಿರಿಯ
ಹಾಲ ಮತಕ್ಕ ಮೂಲ ಗುರು ಅನಿಸಿರ್ತಕ್ಕಂತಹ
ಹೌದು, ಕುಲಗುರು
ಯಾವ ನನ್ನಪ್ಪ ಸತ್ತೇರಿ ಗ್ರಾಮ ಶ್ರೀಯಾಣದಲ್ಲಿ ವಾಸವಾಗಿರ್ತಕ್ಕಂಥ
ಹೌದು
ಲಿಂಗ ಬೀರಾಣ ದೇವರ ಕರ್ತೃಗತಿ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತಾ
ಭೀಮೋಣ್ಣ
ಏನೈತಪ್ಪ?
ಯಾವ ಬೀರ ದೇವರಿಗೆ ಒಬ್ಬ ಆತ್ಮೀಯ ಶಿಷ್ಯ ಅದಾನ.
ಹೌದು.
ಅವ್ರು ಎಂತವ್ರು?
ಎಂತವ್ರಪ್ಪ ಅವರು?
ಬಾರಾಮತಿ ಭೂಮಿಯ ಬಂಟಾರಸ ತಂದೆ ತುಕ್ಕಪ್ರಾಯ ತಾಯಿ ಅಮೃತವಾಯ ಪುಣ್ಯ ಉದರದಲ್ಲಿ ಜನಿಸಿ
ಹೌದು, ಹುಟ್ಟಿ ಬಂದು
ಮಾನವರಲ್ಲಿ ಮನೆಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗಿನಿ ಎನಿಸಿರ್ತಕ್ಕಂತಹ
ಹಾ ಯಾರಪ್ಪ?
ಯಾವ ಎನ್ನಪ್ಪ ಮಹಿಮಾ ಪುರುಷ ಮಹಾಲಿಂಗರಾಯನ ಕರ್ತೃಗತಿ ಕೊಡೆಯನ್ನು ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ. ಹೌದು ಹೌದು.
ನನ್ನಲ್ಲಿ ಇರುವಂತಹ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು
ಯಾರಪ್ಪ ಇವರು?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ
ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ
ಆಗಿರ್ತಕ್ಕಂಥ
ಹೌದ್.
ಬೂದಿಯಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗತಿ ಕೊಡೆಯನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದು ಹೌದು.
ಯಾವ ಇದೇ ಒಂದು ಹಿರೇಮಣ್ಣೂರ ಗ್ರಾಮದಲ್ಲಿ ಪುಣ್ಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಯಾರಪ್ಪ ಇಲ್ಲಾರು ವಾಸ ಮಾಡ್ಯಾರು?
ಹರಿಯುವಂತ ನದಿ ಒಳಗ ನಡು ನೀರಾಗ ಹಿಂಬಾಗಿ ವಾಸ ಮಾಡಿರ್ತಕ್ಕಂಥ ತಾಯಿ ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿ ಜಗದಾಂಬೆ ರೇಣುಕಾ ಯಲ್ಲಮ್ಮ ದೇವಿ ಪಾದಕ್ಕೂ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಆದಿಶಕ್ತಿ, ಹೌದ್. ಹೌದ್ ಹೌದ್ ಹೌದು.
ಇನ್ನ ಇದೇ ಊರಿನ ಆರಾಧ್ಯ ದೇವರಾಗಿರ್ತಕ್ಕಂಥವ್ರು
ಯಾರಪ್ಪ?
ಯಾವ ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನ ಹಿರೇಮಣ್ಣೂರ ಗ್ರಾಮದ ಒಂದ ದ್ಯಾವಪ್ಪ ನಗರದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಎನ್ನಪ್ಪ ಜಗದ ರಕ್ಷಕ ಬಡವರ ಬಂಧು ಜ್ಞಾನದ ಸಿಂಧು ಎನಿಸಿರ್ತಕ್ಕಂಥವ್ರು ದ್ಯಾವಪ್ಪ ಮುತ್ಯನ ಪಾದಕ್ಕೂ ಕೂಡ ಎನ್ನ ಅನಂತ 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 ಕೋಟಿ ನಮನಗಳನ್ನ ಸಲ್ಲಿಸುತ್ತ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ ತಾಯಂದಿರಿಗೂ ಮತ್ತು ಅಣ್ಣ ತಮ್ಮಂದಿರಿಗೂ ತಂದೆ ಬಳಕಾದ್ರೂ ಸಹಿತ
ಹೌದು. ಯಾರಪ್ಪ ಅವರು? ಮಾಮನ ಬಳಗಕ್ಕೂ ಅತ್ತೆ ಬಳಗಕ್ಕೂ ಕೂಡ
ಅವರು ಇರ್ತಾರ ಇಲ್ಲಿ.
ಮತ್ತ ಅವರು ಹಿಂಗೆ ಇದ್ರ ಬದ್ರ ಆದಾಗೆ ಕೂಡ್ತಾವ್ರಿ.
ಹಾ ಹಾ ಹಿಂಗತಿ.
ಹೌದು.
ಇರ್ಲಿ, ಯಾವ ನಮ್ಮ ಸರಜೋಡಿ ಒಂದ ಇವತ್ತ ಸೇವೆಯನ್ನು ಮಾಡಲು ಆಗಮಿಸಿರುವಂತಹ
ಯಾವ ಮೇಲೆ ಪಚ್ಚ ಕಡೆದು
ಯಾವ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕುರುಗೊಟ್ಟ
ಹೌದು. ಹಾ
ಆ ಸಂಘಕ್ಕಾದ್ರೂ ಸಹಿತ ಬೂದಿಹಾಳ ಸಂಘದಿಂದ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ
ಹೇಳಿ
ಅದಕ್ಕೆ ಭೀಮೋಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತಿಟ್ಟು ಚಂದ ಹೇಳ್ತಾರ.
ಏನೈತಿಪ್ಪ? ಏನ್ ಚಂದ ಹೇಳ್ತಾರೋ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಹೌದ್ ಹೌದು.
ಎಲ್ಲ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳ್ತಾರ.
ಇದೇ ಮಾತು ಯಾಕೆ ಈ ಸಂದರ್ಭದಾಗ ಹೇಳಕತ್ತೀರಿ ಗೌಡ್ರ ನೀವು?
ಅದಕ್ಕ ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದಾವ ಒಂದು ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಭಗವಂತಗ ಬಂಗಾರದ ಕಳಸಾನೆ ಇಡ್ತಾನ.
ಹಾ ಹಾ ಬೆಳ್ಳಿ ಬಂಗಾರ ಇದ್ದಾವ. ಹೌದ್. ಇರ್ತಾನೆ ಇರ್ತಾನೆಪ್ಪ.
ಆದ್ರ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇಲ್ಲಾರ್ದವನು ಸಹಿತ ಗುರುನಾಥಗ ಒಂದು ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಟ್ಟಾನ.
ಹಾ ಹಾ ಹೆಂಗಿಟ್ಟಾನೆಪ್ಪ?
ಯಾವ ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರಕ್ಕ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಇದಕ್ಕೆ ಗುಡಿಯತ್ತ ಕರೆದ.
ಹೌದ್ ಹೌದ್.
ಎಲ್ಲಿ ಎನ್ನ ಆತ್ಮೀಯ ಬಂಧುಗಳೇ, ಯಾವ ರಾಮದೂತ
ಹಾ ಹಾ ಹೌದ್
ಆಂಜನೇಯನ ಒಂದ ಜಯಂತಿಯ ನಿಮಿತ್ತವಾಗಿ
ಹೌದ್ ಹೌದು. ಏನ್ ಮಾಡ್ಯಾರಪ್ಪ?
ಇಲ್ಲಿ ಎರಡು ಸಂಘಗಳನ್ನು ಕೂಡಿಸ್ಯಾರ. ಅವು ಸಂಘಗಳು ಯಾವ್ಯಾವು ಎದಕ್ಕೆ ಬಂದಾವ ಅನ್ನೋದು ಈಗಾಗಲೇ ನಮ್ಮ ಸರಿಜೋಡಿ ಕಲಾವಿದರು ಹೇಳ್ಯಾರ.
ಹೇಳಿ ಮುಗಿಸಿ ಹೋಗ್ಯಾರ ಅವರು.
ಹೌದಿಲ್ಲ?
ಹೌದು.
ಇವತ್ತು ಎಂಥ ದಿನಪ್ಪ ಅಂತಂದ್ರ ನಮ್ಮ ಭಾರತ ದೇಶದೊಳಗ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ದಿನ.
ಎಂತದಪ್ಪ? ಹೌದ್ ಹೌದು.
ಇವತ್ತಿನ ದಿನ ಹನುಮ ಜಯಂತಿ.
ಹೌದು
ಯಾವ ಅಂಜನೇಯ ಪುತ್ರ.
ಹೌದು. ಅಂಜನಾದ್ರಿ ಬೆಟ್ಟದಲ್ಲಿ ಹುಟ್ಟಿ ಬಂದವ.
ಅಂಜನಾದ್ರಿ ಬೆಟ್ಟದಲ್ಲಿ ಹುಟ್ಟಿ ಬಂದಿರತಕ್ಕಂಥವ್ರು.
ಹೌದು.
ಯಾವ ಆಂಜನೇಯನ ಒಂದು ಜಯಂತಿಯ ನಿಮಿತ್ತವಾಗಿ ಇಲ್ಲಿ ಎರಡು ಸಂಘಗಳನ್ನ ಬಹಳ ಚಂದ ಸೇವಾ ಕಚ್ಚಾರ.
ಏನ್ ಮಾಡ್ಯಾರಪ್ಪ? ಹೌದ್.
ತಾವೆಲ್ಲರೂ ಬಹಳ ಚಂದ ಬಂದು ಕೂಡಿರಿ.
ಹಾ, ಚಂದಂಗೆ ಕೂತಾರಪ್ಪ ಅವರು.
ಹೌದಿಲ್ಲ?
ಹೌದ್.
ಆ ಚಕಡಿ ಮುದುಕ ಬಹಳ ಚಂದ ಹೇಳ್ತದ.
ಯಾರು ಹೇಳ್ತಾವ್ರ ಮುದುಕ?
ಆ ಬೂದ್ಯಾಳದಿಂದ ಸಿದ್ದುಗೌಡರು ಬಂದಾರ, ಶಾಣ್ಯರದಾರ.
ಹೌದ್.
ಜಗತ್ತೆಲ್ಲ ತಿರುಗಾಡಿ ಹಾಡ್ಲಕತ್ತಾರ.
ಹಾ, ಹಿಂಗೆಲ್ಲ ಹೇಳಿದ್ರು ಅವ್ರು.
ಹಿಂಗೆಲ್ಲ ಮುದುಕ ಬಹಳ ಚಂದ ಹೇಳಿ ಹೋಗ್ಯಾರ, ಏನ್ ತಪ್ಪಿಲ್ಲ ಅದ್ರಾಗ.
ಯಾರು ಹರಕತ್ತು ಇಲ್ಲ.
ಯಾಕಪ್ಪ ಅಂತಂದ್ರ ಖರೆ ನಾವು ಹಾಡೋಕ್ಕಿಂತ ಮೊದಲು ಈ ಮುದುಕೆಲ್ಲ ತಿರುಗಾಡಿ ಬಂದಾವ್ರಿ.
ಯಾಕೆಪ್ಪ? ಜಗ ಸುತ್ತದ.
ಇವು ತಿರುಗಲಾರ ಹಳ್ಳಿನೇ ಇಲ್ರಿ ಇವ್ರು.
ಹೌದ್
ಅಂತ ಮುದುಕಿ ಇವತ್ತ ನಮ್ಮ ಜೋಡಿ ಬಂದಾದ.
ಹೌದ್ ಹೌದು.
ಒಟ್ಟು ಮುದುಕ ಕೆದರೋದು ಇವತ್ತ.
ಒಟ್ಟು ಕೆದರಿ ಕೆದರಿ ಮುಗಿದ್ಬಿಡುದು ಹಿಂದ.
ಏನು ಸಿಗುತ್ತಾದಂದ್ರೆ ಹಡ್ಡುದು ತಗೊಳ್ಳೋದು ಇಟ್ಟೇ ಕೆಲಸ.
ಕೆದರೋದು ಅಂದ್ರೆ ಮತ್ತೆ ಬೇರೆ ತಿಳಿಬೇಡ್ರಿ, ಕೈ ಬರೀ ಕೈ ಆಡಿಸೋದು.
ಹಾ, ಖರೆ ಹರೇದವ್ರ ಜೋಡಿ ಕುಸ್ತಿ ಹಿಡಿಯುವುದೇ ಬೇರೆ.
ಹೌದ್.
ಇದು ಹೆಂಗಾಗ್ತದ ಗೊತ್ತನ್ರಿ ಮಾತ?
ಹೆಂಗಪ್ಪ ಇದು?
ಈ ಮುದುಕರ ಜೋಡಿ ಕುಸ್ತಿಗೆ ನಿಂತೇವಪ್ಪ ಅಂದ್ರ
ಹೌದ್.
ಜೇರ್ ಮುದುಕನ್ ಹೋಗದೆವು.
ಹೋಗದ್ರ ಅದ್ರ.
ನೀವತ್ತಿರ ನೀ ಏನ್ ದೊಡ್ಡ ಗಣಮಗನ ಹೋಗದಿ, ನಂಗೆ ಪಾಪ ಮುದುಕದ ವಯಸ್ಸಾಗ್ಯದ ಅದಕ್ಕೆ ಹೋಗದಿ ಅಂತೀರಿ.
ಹಾ, ಹಿಂಗ ಹೋಗ್ತೀರಿ.
ಹಿಂಗ ಇನ್ನು ಮುದುಕನೇ ಜೇರ್ ನನಗ್ ಹೋಗಿತ್ತು.
ಹೌದ್. ಹಾ,
ನನಗೇನಂತಾರೆ, ಏನೋ ಒಂದ 30 ವಯಸ್ಸಿನ ಮುದುಕ ಹೋಗದದ ನಿನಗ, ನೀ ಹತ್ರ ಗಣಮಗ
ಅದ್ ಹಿಂಗ್ ಬರ್ತಾರ ಹೊಳ್ಳಿ.
ಹಿಂಗ ಓದ್ತಾರಿ. ಅದಕ್ಕ
ಹೆಂಗಾದ್ರೂ ಒಂದು ಬರ್ತದ ನಮಗ.
ಈ ಮುದುಕನ ಜೋಡಿ ಒಗದ್ರು ಒಂದು ಸುಮಾರಿ, ಬಿದ್ದರು ಒಂದು ಸುಮಾರಿ.
ಹೌದ್. ಒಗಿದ್ ಒಗಿತೀರಿ ನೋಡಿ, ಒಮ್ಮೆ ಒಗದ್ ಬಿಡ್ರಿ, ಹಿಂಗಾರಿ ಮಾಡ್ರಿ, ಈಗ ಬಿಟ್ಟ ಬಿಡ್ರಿ ಅಂತ ನನ್ನ ಲೆಕ್ಕದ.
ಒಟ್ಟು ಒತ್ತಾಟ ಕುಂದ್ರಿಸಿ ಬಿಡು ಮತ್ತಿ ಮುದುಕನ.
ಹೆಂಗಾರಿ ಒಂದರಿ ದಂಡಿ ಎತ್ತಬೇಕಲ್ರಿ.
ಎಲ್ಲಿ
ಹಾ
ಏನ ವಿಷಯ ಇಡ್ತಾರ ಇಲ್ಲಿ ಅತ್ತ ಹೇಳಿ ಮುದುಕ ಹೋಗ್ಯಾದ ಜಾರಿ.
ಹಾ ಹಾ ಹಾ
ಮುದುಕನಟ್ಟ ಸಾದಾ ಬಿಡುದಿಲ್ಲ ಇವತ್ತು.
ಹಾ,
ಯಾಕಪ್ಪ ಅಂತಂದ್ರೆ ಕೇಳು, ಅಂಶದ ಮುತ್ತೇನ ಸಂತತಿಯವರು ಬೂದ್ಯಾಳದವ್ರ ಜೋಡಿ ಕೂಡಿದ್ರಂದ್ರ ಅದು ಒಂದು ಆಟೆ ಬ್ಯಾರೆ ಇರ್ತದ.
ಯಾಕೆಪ್ಪ? ಹೆಂಗಪ್ಪ ಅದು ಅದಂತ ಆಟ?
ಒಟ್ಟ ಸಾದಾ ಬಿಡುದಿಲ್ಲ, ಸುಮ್ಮ ಪಾನ್ ತಿರಿ ಹಾಕುದೇ.
ಹೌದ್. ಹಾ ಹಾ ಹಾ, ಹೌದ್.
ಹೌದಿಲ್ಲ? ಇರ್ಲಿ, ಇವತ್ತ ಬಾಳ ಚಂದ ಹಾಡಿಕದಾವ.
ಇರ್ಲಿ. ಹಂಗಪ್ಪ ಅದು?
ಸಭಾ ಚಿಕ್ಕದಿದ್ರು ಸಹಿತ ಚೊಕ್ಕದ.
ಹೌದು.
ಒಟ್ಟು ಕೂತು ಕೇಳ್ರಿ, ಮಜಾ ಬಾಳದ. ತಾವೆಲ್ಲರೂ ಕೇಳಿರಿ.
ಹಾ,
ನಮ್ಮ ಸರಜೋಡಿ ಕಲಾವಿದರು ಮಾರ್ಗ ಹಾಡ್ಕೋತ ಹಾಡ್ಕೋತ ಬಂದು
ಏನ್ ಹಾಡಿದ್ರಪ್ಪ ಅವರು?
ಮಾತಿಲೆ ಹೇಳ್ಯಾನ ಮಾದಣ್ಣ, ಕವಿತ್ ಕಟ್ಟ್ಯಾನ ಅಮ್ಮಣ್ಣ.
ಹೌದ್.
ಹೆಂಗ್ ನೋಡ್ರಿ, ಮಾತಿಲೆ ಮಗ ಮಾಧುಲಿಂಗ ಹೇಳ್ದ,
ಹೇಳ.
ಕರೆ ತಂದಿ ಕವಿತ್ ಬರದ.
ಹೌದ್.
ನಮ್ಮಲ್ಲಿ ಏನದ, ಮಾತಿಲೆ ಹೇಳ್ಯಾನ ಮಾಳಪ್ಪ, ಕವಿತ್ ಕಟ್ಟ್ಯಾನ ಬುಳ್ಳಪ್ಪ.
ಏನಪ್ಪ? ಬುಳ್ಳಪ್ಪ ಬುಳ್ಳಪ್ಪ.
ನಮ್ಮಲ್ಲಿ ತಂದಿ ಹೇಳ್ಯಾನ, ಮಗ ಬರ್ದಾನ.
ಹೌದ್.
ಖರೆ ಅಚ್ಚೆ ಕಡಿ ಮಗಾನೇ ಹೇಳ್ಯಾನ, ತಂದಿ ಬರ್ದಾನ. ಏನ ತಂದಿ ಮಗನಕ್ಕಿಂತ ದೊಡ್ಡವನು ಏನು ಮಗ ತಂದಿಕ್ಕಿಂತ ದೊಡ್ಡವ
ಬೇಕಲ್ಲ.
ಮುಂದಿನ ಸಂಧಿಗೆ ಯಾಕೆ ಇದನ್ನ ಹಿಂಗ ಅನ್ನೋದು ಮುದುಕ ಸವಿಸ್ತಾರವಾಗಿ ಹೇಳಬೇಕಾಗ.
ಹೌದ್ ಹೌದ್ ಹೇಳ್ತಾರ ಅವ್ರು.
ಹೌದು, ಹೇಳ್ತಾರ ಹೇಳ್ತಾರ ಅನ್ನುವಂಥ ವಿಶ್ವಾಸ ನಮಗ ಅದ.
ಹೌದ್ ಹೌದು.
ಅದಕ್ಕೆ ಇರ್ಲಿ.
ಎಲ್ರಿ ಗೌಡ್ರ?
ಇವತ್ತ
ಹಾ, ಎರಡು ವಿಷಯ ಇಡತ್ ನೋಡ್ರಿ ಗಾಂವ್.
ಎರಡು ವಿಷಯ ರೀ.
ಹಾ, ಕಿಲ್ಲಿ ಕಿಲ್ಲಿ ಖ್ಯಾ ಕಿದ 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 ಬೇಕಾಯ್ದವ ನಮಗ.
ಹಾ, ಬಾಳ ಈಗ ವಿಷಯ ಇಟ್ಟಾರ, ಇಟ್ಟ ಬೆಂಕಿ ಅದ್ರ ವಿಷಯನೇ
ಹೆಂಗಪ್ಪ ಅದು ಅದೆಂತ ವಿಷಯ ಅಲ್ಲ?
ಬಾಳ ಕತ್ತಾರ ನೋಡು ಹೆಂಗದ
ಹಾ
ಅಲ್ರಿ. ಆ ಮುದುಕ್ ವಯಸ್ಸು ಮಾಡಿ ವಯಸ್ಸು ಆಗ್ಯದ, ಅದಕ್ಕ ಆ ತಾಯಿ ಹೆಚ್ಚೋ ಏನು ಹೆಂಡತಿ ಹೆಚ್ಚೋ ವಿಷಯ ಇಟ್ಟಾರ.
ಹೌದ್. ಹಾ ಹಾ
ಅದಕ್ಕ ಅವ್ರ ತರ ನೀವು ಒಂದು ಹಿಡ್ಕೊಂಡು
ಏನತ್ತಾರಪ್ಪ? ಬಿಟ್ಟು ಬಿಡಕ ಹೇಳಿ
ಆ ಕಡೆ ಬಿಟ್ಟು ಬಿಡುವಲ್ಲಕತ್ತಾರ ಅವ್ರು.
ಗೌಡ್ರ. ನನಗ ಅನಿಸ್ತದ ಎಡ್ಡು ಹಿಡ್ಕೊಂಡ್ಬಿಡ್ಲ ಕಚ್ಚಿಗೆ
ಮತ್ತ ಅವ್ರೇನ್ ಹಿಡ್ಕೋಬೇಕು?
ಬಸ್ ಸ್ಟ್ಯಾಂಡ.
ಹಂಗಿಲ್ಲ, ಇರ್ಲಿ. ಯಾಕಪ್ಪ ಅಂತಂದ್ರ ಮತ್ತ ಮುದುಕಗೆ ಸಿಟ್ಟು ಬರಬಾರ್ದು, ಹಂಗ ವಿಷಯ ಮಾತಾಡೋದು.
ಹೆಂಗಪ್ಪ ಅದು?
ನಮ್ಮ ಪಾಲಿಗೆ ತಾಯಿನಂತಕ್ಕೆ ದೊಡ್ಡಕ್ಕಿ.
ಹೌದ್.
ಮುದುಕ ಆಯಿ ಮುತ್ತೆ ಕೂಡ ನೀವ್ ಏನ್ರಿ ಮಾಡ್ರಿ,
ಹಾ ಹಾ ಹಾ
ಮತ್ ನಿನಗೆ ಸಿಟ್ಟು ಬರಬಾರ್ದು. ಯಾಕಪ್ಪ ಅಂದ್ರ ನಿನ್ನ ಮಗಳ ಹೊಟ್ಟೆಯಾಗ ನಾ ಹುಟ್ಟೀನಿ.
ಹಾ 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 ಹಾ
ಸ್ವಲ್ಪ ಲಕ್ಷ ಇಡ್ರಿ,
ನಿಮ್ಮ ಪದವಿ ನಮಗೂ ಅದ ಹಂಗ.
ನಿನ್ನ ಮಗಳ ಹೊಟ್ಟೆಯಾಗ ನಾ ಹುಟ್ಟೀನಿ, ನಿನಗನ್ನಿಸ್ಬಾರ್ದ ಪೆಟ್ಟ ಅಲ್ಲ.
ಹೌದ್
ನನ್ನ ಮಗಳು ಈ ಮಗನ ಮರ್ತ್ಯಾಕ ತಂದು ಬಿಟ್ಟು ಜ್ವಾಕಿ ಜತನ ಮಾಡಿ ಜಗತ್ತೆಲ್ಲ ತಿರುಗಾಡಕ್ ಹಚ್ಚಾಳ.
ಹೌದ್
ಆ ನನ್ನ ಮಗಳಿಗೆ ಬಿಟ್ಟು ನಿನ್ನೆ ಮೊನ್ನೆ ಲಗ್ನ ಆಗಿರ್ತಕ್ಕಂಥ ಹೆಂಡತಿಗೆ ಬೆನ್ನ ಹತ್ತಿ ಹೆಂಡತಿನ ವರ್ಣ ಮಾಡ್ಲಕತ್ತನ ತಿಳಿ ಮುದುಕಿಗೆ ಸಿಟ್ಟು ಬಂದಿರಬಾರ್ದ್ರಿ.
ಹೌದ್ ಹೌದ್ ಹೌದು.
ಅದಕ್ಕ ಆಯಿನ ನಿನ್ನ ಕಡೆನೇ ಬಿಟ್ಟೀನಿ, ತಾಯಿನ ನಾ ಹಿಡ್ದೀನಿ.
ಹಾ ಹಾ ಹಾ
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ಹೊತ್ತು ಹೊಂಡುತನ ಮುದುಕ ಮುದುಕಿದೇನು ಮಾತಾಡ್ತದ ನೋಡು.
ಹಾ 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 ಹೌದ್
ಹೌದಿಲ್ಲ? ಅದಕ್ಕ ನಾವು ತಾಯಿನ ಬೆಳೆಸ್ಕೊತ ಹೋಗೋದದ ಆತ್ಮೀಯ ಬಂಧುಗಳೇ.
ಹೌದು.
ಹೆಚ್ಚಿಗೆ ಏನು ಮಾತಾಡ್ಲಾರ್ದನೆ ನಾಲ್ಕು ಚಾಲ ಹಾಡಿ ನಮ್ಮ ಸರಜೋಡಿ ಹಾಡ್ತಿರ್ತಕ್ಕಂಥ ಕಲಾವಿದರಿಗೆ ಪಾಳೆ ಕೊಡೋದದ.
ಹಾಡಿಕೇಶಿ ಹೌದು
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ವಿನಂತಿ.
ಹೌದ್ ಹೌದ್.